Belagavi DCC bank ಚುನಾವಣಾ ಅಖಾಡ ಕಾವು ಪಡ್ಕೊಳ್ತಾ ಇದೆ. ಕತ್ತಿ ಹಾಗೂ ಜಾರಕಿಹೊಳಿ ಬ್ರದರ್ಸ್ ಮಧ್ಯೆ ತಾರಕಕ್ಕೇರಿದಂತ ಟಾಕ್ ವಾರ್. ಕತ್ತಿ ಎಬಿ ಪಾಟೀಲ್ಗೆ ಕೌಂಟರ್ ಕೊಟ್ಟಿದ್ದಾರೆ ಜಾರಕಿಹೊಳಿ ಬ್ರದರ್ಸ್. ಒಂದ್ ಕಡೆ ಸತೀಶ್ ಜಾರಕಿಹೊಳಿ, ಮತ್ತೊಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ, ಇಬ್ರು ಕೂಡ ಕೌಂಟರ್ ಕೊಟ್ಟಿರೋದು. ಹುಕ್ಕೇರಿಯಲ್ಲಿ ಕತ್ತಿ ವರ್ಸಸ್ ಅದರ್ಸ್ ಮಧ್ಯೆ ಫೈಟ್ ಜೋರಾಗಿ ಇದೆ. ಅವನು ವೀರಾವೇಶದಿಂದ ಭಾಷಣ ಮಾಡ್ತಾನೆ, ಅಂದ್ರೆ ಎಬಿ ಪಾಟೀಲ್ ಅವರು ಭಾಷಣ ಮಾಡ್ತಾರೆ, ಆದ್ರೆ ಬಟ್ಟೆ ಹರಿಯೋದು ಕತ್ತಿ ಅವರದ್ದು. ಏನಾದ್ರೂ ಹೆಚ್ಚು ಕಮ್ಮಿ ಹೇಳಿಕೆ ಕೊಟ್ರೆ, ಎಡವಟ್ಟಾದ್ರೆ ಅದನ್ನ ಫೇಸ್ ಮಾಡ್ಬೇಕಾಗಿರೋದು ಕತ್ತಿ ಅವರು, ಸಮಸ್ಯೆ ಆಗೋದು ಕತ್ತಿಗೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಓಪನ್ ಆಗಿನೇ ಕೌಂಟರ್ ಕೊಟ್ಟಿದ್ದಾರೆ ಮತ್ತೊಂದ್ ಕಡೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವರು. ಕಳ್ಳರು ಯಾರು ಅಂತೇಳಿ ಎಬಿ ಪಾಟೀಲ್ ಅವರೇ ಹೇಳ್ಬೇಕು, ಕಳ್ಳರಿಗೆ ಸ್ಥಾನ ಸಿಗಬಾರ್ದು ಅಂತಾರಲ್ಲ, ಆ ಕಳ್ಳರು ಯಾರು ಅಂತ ಅವರೇ ಹೇಳ್ಬೇಕು. ನಾವು 1.5 ವರ್ಷದಿಂದ ಉತ್ತಮ ಆಡಳಿತ ಕೊಡ್ತಾ ಇದ್ದೀವಿ, ಆದ್ರೆ 30 ವರ್ಷದಿಂದ ಆಡಳಿತ ಮಾಡಿದವರೇ ಹೇಳ್ಬೇಕಪ್ಪ ಆ ಕಳ್ಳರು ಯಾರು ಅಂತೇಳಿ. DCC bank ಅಧಿಕಾರ ನಾವೇ ಹಿಡಿತೀವಿ ಅಂತ ಜಾರಕಿಹೊಳಿ ಬ್ರದರ್ಸ್ ಒಂದ್ ಕಡೆ ಹೇಳಿಕೆ ಕೊಡ್ತಾ ಇದ್ರೆ, ಮೊನ್ನೆಯಷ್ಟೇ ಕಳ್ಳರ ಕೈಗೆ ಅಧಿಕಾರ ಕೊಡಬೇಡಿ ಅಂತ ಎಬಿ ಪಾಟೀಲ್ ಅವರು ಕೂಡ ಏನ್ ಹೇಳಿಕೆ ಕೊಟ್ಟಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಟಾಂಟ್ ಮಾಡಿದ್ದಾರೆ, ಮತ್ತೊಂದ್ ಕಡೆ ಬಾಲಚಂದ್ರ ಜಾರಕಿಹೊಳಿ ಅವರು ಕೂಡ ಎಬಿ ಪಾಟೀಲ್ ಅವರ ವಿರುದ್ಧನೇ ಮಾತನಾಡಿದ್ದಾರೆ. ಅಂದ್ರೆ ಯಾರು ಅವ್ರು ಕಳ್ಳರು, ಅವರೇ ಹೇಳ್ಬೇಕಪ್ಪ, 30 ವರ್ಷದಿಂದ ಅವರೇ ಅಧಿಕಾರದಲ್ಲಿ ಇದ್ದಿದ್ದು, ಆಡಳಿತ ನಡೆಸಿದ್ದು, ಅವರೇ ಹೇಳಿ ನೋಡೋಣ ಅಂತ ಕೂಡ ಅವರು ಕಾಲೆಳೆದಿದ್ದಾರೆ.
ಅದು ಏನೈತಿ, ಹೆಂಗ್ ಮಾಡಿದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲ. ಕುಂಬರು ಪ್ರಯತ್ನ ಸಂಸ್ಥೆಗಳು ಉಳಿಬೇಕಾ, ತಾಲೂಕು ಅಭಿವೃದ್ಧಿ ಆಗ್ಬೇಕಾ, ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ್ಕೊಂತಾರ, ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ DCC bank ಹೋಗ್ಬಾರ್ದು. ಯಾಕ ಅದು ಏನೈತಿ, ಹೆಂಗ್ ಮಾಡಿದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲ. ಕುಂಬರು ಪ್ರಯತ್ನ ಸಂಸ್ಥೆಗಳು ಉಳಿಬೇಕಾ, ತಾಲೂಕು ಅಭಿವೃದ್ಧಿ ಆಗ್ಬೇಕಾ, ಅದನ್ನ ರಮೇಶ್ ಕತ್ತಿ ಅವ್ರು ಮಾಡ್ಕೋತ್ಕೊಂತಾರೆ.
ಅಂದ್ರೆ ನಾನು ಕೇನ್ರಿ, ಈಗ ಮಾನ್ಯ ಎ ಬಿ ಪಾಲ್ರಿ ಹೇಳ್ಬೇಕ್ರಿ ಅಂದ್ರೆ ತುಡುಗರು ಯಾರು ಏನು ಅಂತ ಹೇಳ್ರಿ. ಸೊ ಈಗ ನಿಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಒಂದು ವಿಷಯ ಸ್ಪಷ್ಟಪಡಿಸ್ತೇನೆ ರೀ. 16 ಒಂದು ಚುನಾವಣೆ ನಡೆದ, 15 ತಾಲೂಕು ಒಂದು ಅದರ್ಸು 16 ಏನು ಇಲೆಕ್ಷನ್ ನಡೆದವ್ರಿ. ಜನರ ಆಶೀರ್ವಾದದಿಂದ 12 ಸೀಟ್ ಹತ್ತಿ ನಮ್ಮ ಗುಂಪಿನವ್ರು ನಾವು ಗೆಲ್ತೀವಿ ರೀ. ಅಂದ್ರೆ ಹುಕ್ಕೇರಿ ಫೈಟ್ ಇದೆ, 12 ಸೀಟ್ ಅಂತ ಗೆದ್ದು DCC ಬ್ಯಾಂಕ್ನು ನಾವು ಡೆಫಿನೆಟಾಗಿ ಬಹುಮತ ತೊಗೋತೀವಿ ಮತ್ತು ಮುಂದಿನ 5 ವರ್ಷ ಅಗದಿ ಬ್ಯಾಂಕ್ ಬೆಸ್ಟ್ ನಡೆಸ್ತೀವಿ. ಮತ್ತು ಎ ಬಿ ಪಾಟೀಲ್ ನೀವು ಅಂದಿರಲ್ಲ ತುಡುಗರ ಕಡೆ ಬ್ಯಾಂಕ್ ಕೊಡ್ಬೇಕಂತ ಅಂದ್ರೆ ಅಂತೇಳಿ ಕೊಡಬಾರ್ದಂತ. ಈಗ ಅವ್ರು ಯಾರು ಅನ್ನೋದು ತುಡುಗರು ಅವರೇ ಅನ್ಸ್ಬೇಕು. ಈಗ ನಾವು ಬ್ಯಾಂಕ್ ನಡ್ಸಾಕತ್ತಿ ಈಗ ಒಂದು ಒಂದು ವರ್ಷವೂ ಆಗಿಲ್ಲ ರೀ. ಸೊ 30 ವರ್ಷದಿಂದ ಯಾರು ನಡೆಸಿರು, 40 ವರ್ಷ ಯಾರು ನಡೆಸಿರು ಅಂತೇಳಿ ಅಪಾದ ಮಾಡಿದ ಎ ಬಿ ಪಾಲ್ರಿ ಅಂದ್ರೆ ನಾನು ಕೇನ್ರಿ. ಈಗ ಮಾನ್ಯ ಎ ಬಿ ಪಾಲ್ರಿ ಹೇಳ್ಬೇಕ್ರಿ ಅಂದ್ರೆ ತುಡುಗರು ಯಾರು ಏನು ಅಂತ ಹೇಳ್ರಿ. ಸೊ ಈಗ ನಿಮ್ಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಒಂದು ವಿಷಯ ಸ್ಪಷ್ಟಪಡಿಸ್ತೀನಿ ರೀ. 16.
ಹೇಳಿದ್ರೆ ಈಗ ಅವ್ನ ಲೆಕ್ಕದಾಗೆ ಇಲ್ಲ ಅದಾಗ. ಈಗ ಅವ್ರದ್ದು ಚುನಾವಣೆ ಆಗ್ತಾ ಇರೋದು ಕತ್ತಿ ವರ್ಸಸ್ ಅದರ್ಸ ಅಷ್ಟೇ ಇದ್ರಾಗ. ಈಗ ಬೇರೆಯವ್ರು ಅಲ್ಲಿ ಇಲ್ಲೇ ಇಲ್ಲ ಗುಂಪಿನಾಗ, ಓನ್ಲಿ ಕತ್ತಿ ವರ್ಸಸ್ ಅದರ್ಸ್.
ಎ ಬಿ ಪಾಟೀಲ್ ಲೆಕ್ಕಕ್ಕಿಲ್ಲ ಸರ್.
ಲೆಕ್ಕಕ್ಕಿಲ್ಲ ಅಂತೇಳಿಲ್ಲ, ಅವ್ರದ್ದು ನೇತೃತ್ವ ಇಲ್ಲ ಅಲ್ಲಿ. ನೇತೃತ್ವ ಯಾರ್ದು?
ಕತ್ತಿ.
ಕತ್ತಿ ಅವ್ರದ್ದು. ಹಿಂಗಾಗಿ ಅವ್ರ ಅಂಡ್ರೆ ಅವ್ರು ಇದ್ದಾರೆ ಅಷ್ಟೇ. ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ.
ಆದರೆ ಅವರೇ ಸರ್ ವೀರಾವೇಶವಾಗಿ ಮಾತಾಡ್ತಿರುವಂಥದ್ದು ಸರ್ ಅವರನ್ನು.
ಮಾತಾಡ್ತಾರೆ, ಅವ್ರದ್ದೇನಿಲ್ಲ, ಅವ್ರದ್ದೇನು ಹೋಗುವಂಗೆ ಇಲ್ಲ, ಏನೂ ಇಲ್ಲ. ಬಟ್ಟೆ ಹರಿದು ಯಾರ್ದು ಈಗ? ಕತ್ತಿಗೊಳ್ದ. ಎ ಬಿ ಪಾಟೀಲ್ ಏನಾಗೋಲ್ಲ. ಹಿಂಗಾಗಿ ಅವ ವೀರಾವೇಶ ಭಾಷಣ ಮಾಡೋರು, ನೀವು ಬಿಡಬೇಡ ಅಂತ ಹೇಳೋರು, ಎಲ್ಲ ಹೇಳೋರ. ಸಮಸ್ಯೆ ಆಗೋದು ಕತ್ತಿ ಅವ್ರಿಗೆ ಹೆಚ್ಚು ಕಮ್ಮಿ ಮಾಡಿದ್ರೆ. ಸೊ ಹಿಂಗಾಗಿ ಅವರು ಭಾಷಣ ಮಾಡ್ತಾರೆ, ಹೋಗ್ತಾರೆ, ನಿಗ್ಸೋರು ಬೇರೆಯವ್ರು. ಸೊ ಇದು ಕತ್ತಿ ವರ್ಸಸ್ ಅದರ್ಸ್ ಚುನಾವಣೆ. ಹೇಳಿದ್ರೆ ಈಗ ಅವ್ನ ಲೆಕ್ಕದಾಗೆ ಇಲ್ಲ ಅದಾಗ. ಈಗ ಅವ್ರದ್ದು ಚುನಾವಣೆ ಆಗ್ತಾ ಇರೋದು ಕತ್ತಿ ವರ್ಸಸ್.